ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ಟ್ರೀಟ್ ಸ್ಟೈಲಲ್ಲಿ ಮಸಾಲೆ ಪುರಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ರುಚಿಯಾಗಿರುತ್ತೆ. ಸೊ ಇದನ್ನು ನೀವು ತಪ್ಪದೆ ಮನೇಲಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ರುಚಿಯಾಗಿರುತ್ತೆ ಅಂತ. ಸೊ ಮೊದಲಿಗೆ ನಾನು ಮಸಾಲೆ ಪುರಿ ಮಾಡೋದಕ್ಕೆ ಮಸಾಲೆ ರೆಡಿ ಮಾಡ್ಕೋಬೇಕಲ್ವ. ಸೊ ಹಾಗಾಗಿ ಮಸಾಲೆ ಮಾಡ್ಕೊಳ್ಳೋದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ನಮಗೆ ಬಟಾಣಿ ಬೇಕಾಗುತ್ತೆ. ಸೊ ಹಾಗಾಗಿ ಈ ಬಟಾಣಿನ ನಾನು ನೆನೆಸಿಟ್ಟಿದ್ದೀನಿ. ಒಂದು 3ರಿಂದ 4 ಗಂಟೆ ಆದರೂ ಮಿನಿಮಮ್ ನೆನೆಸ್ಬೇಕಾಗುತ್ತೆ. ಒಂದು 6-7 ಗಂಟೆ ನೆನೆದ್ರೆ ಇನ್ನೂ ಒಳ್ಳೆಯದು. ಸೊ ನೀವು ರಾತ್ರಿ ನೆನೆಸಿಟ್ರೆ ಬೆಳಗ್ಗೆ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ. ಸೊ ಬಟಾಣಿ ನೆನೆಸಿಟ್ಟಿದ್ದೀನಿ. ಈಗ ನೆನೆಸಿಟ್ಟಿರುವಂತಹ ಬಟಾಣಿನ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಬಿಸಿ ಮಾಡ್ಕೊಳ್ಳೋದಕ್ಕೆ, ಬೇಯಿಸ್ಕೊಳ್ಳೋದಕ್ಕೆ ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನೀರು ಹಾಕಬೇಕಾಗುತ್ತೆ, ಯಾಕಂದರೆ ಇದನ್ನು ತುಂಬ ಬೇಯಿಸಬೇಕಾಗುತ್ತೆ. ಸೊ ಹಾಗಾಗಿ ನೀರು ತುಂಬ ಹಾಕಿ ಕುಕ್ಕರಲ್ಲೇ ನೀವು ಮಾಡ್ಕೋತಾ ಇದ್ದೀರಾ ಅಂತಂದರೆ ಒಂದು 2ರಿಂದ 3 ವಿಸಿಲ್ ಮಾಡಿಕೊಂಡ್ರೆ ಸಾಕು, ಬಟಾಣಿ ಬೇಗ ಬೆಂದ್ಬಿಡುತ್ತೆ. ಸೊ ಈಗ ನಾನು ಅದಕ್ಕೆ ಸ್ವಲ್ಪ ಅರಿಶಿನ ಬೆರೆಸ್ತಾ ಇದ್ದೀನಿ. ಅರಿಶಿನ ಆ್ಯಡ್ ಮಾಡಿದ ತಕ್ಷಣ ಯಾವ ರೀತಿ ಅದು ಚೆನ್ನಾಗಿ ಇನ್ನೂ ರುಚಿ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಅರಿಶಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನು ಬೆರೆಸ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ನಾನು ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಬಟಾಣಿ ಬೇಯಬೇಕಾಗುತ್ತೆ. ನೋಡಿ, ಬೆಂದಾದಮೇಲೆ ಈ ರೀತಿ ಬಣ್ಣ ತಿರುಗುತ್ತೆ. ಬಟಾಣಿ ಬಣ್ಣ ಎಲ್ಲ ನೀರಿಗೆ ಬಿಟ್ಕೊಂಡಾಗ ಈ ರೀತಿ ಬರುತ್ತೆ. ಸೊ ಇಷ್ಟು ಬಟಾಣಿ ಬೆಂದಿರಬೇಕು. ಚೆನ್ನಾಗಿ ಬಟಾಣಿ ಬೆಂದಿದ್ರೇ ನಿಮಗೆ ಮಸಾಲೆ ಪುರಿ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇಷ್ಟು ನಾನು ಬಟಾಣಿನ ಬೇಯಿಸ್ಕೊಂಡಿದ್ದೀನಿ. ಬಣ್ಣ ನೀಟಾಗಿ ಬಿಟ್ಟಾಗ ಅಥವಾ ನೀವು ನೀಟಾಗಿ ಅದನ್ನು ಈಚೆಗೆ ನೋಡಿದಾಗ ಬಟಾಣಿ ಬೆಂದಿರೋದು ಗೊತ್ತಾಗುತ್ತೆ. ಸೊ ನಾನು ನೀಟಾಗಿ ನೀರೆಲ್ಲ ಸಪ್ರೇಟ್ ಮಾಡಿ ಬಟಾಣಿನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಏನಂತಂದರೆ, ಬೇಯಿಸಿಟ್ಕೊಂಡಿರುವಂತಹ ಈ ಒಂದು ನೀರೇನು ಬರುತ್ತೆ, ಬಟಾಣಿ ಬೆಂದಾದಮೇಲೆ ಉಳಿದಿರುವಂತಹ ನೀರನ್ನು ಬಿಸಾಕಕ್ಕೆ ಹೋಗ್ಬಿಡಿ, ಇದು ಯೂಸ್ ಆಗುತ್ತೆ ನಾವು ಮಸಾಲೆ ಮಾಡಬೇಕಾದ್ರೆ. ಸೊ ಮೇಯ್ನ್ ಮಸಾಲೆ ಒಂದು ಗೊತ್ತಾದರೆ ಸಾಕು, ಇನ್ನು ಮಸಾಲೆ ಪುರಿ ಮಾಡೋದು ಸುಲಭನೇ. ಸೊ ಹಾಗಾಗಿ ಮಸಾಲೆ ಮಾಡೋದು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಬಟಾಣಿ ಎತ್ತಿಟ್ಕೊಂಡಿದ್ದೀನಿ. ಈಗ ಮಸಾಲೆ ರುಬ್ಕೋಬೇಕು. ಮಸಾಲೆ ರುಬ್ಕೊಳ್ಳೋದಕ್ಕೆ ನಾನು ಒಂದು ಮಿಕ್ಸಿ ಜಾರ್ನಲ್ಲಿ ಬಟಾಣಿನ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ, ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿನ ಹಾಕ್ಕೊಂಡು ಒಂದು 7ರಿಂದ 8 ಬೆಳ್ಳುಳ್ಳಿ ಹೆಸಲನ್ನು ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಜೊತೆಗೆ ಇದನ್ನು ನಾನು ಸ್ವಲ್ಪ ನೀರೇನು ಬೆರೆಸ್ಕೋಬೇಕಾಗತ್ತೆ. ಇನ್ನೊಂದು, ಅದಕ್ಕೂ ಮುಂಚೆ ನಾವು ಬಟಾಣಿ ಏನು ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಅದು ಮೇಯ್ನ್ ಇಂಗ್ರೀಡಿಯೆಂಟ್. ಅಷ್ಟನ್ನು ಹಾಕಿ ಇದನ್ನು ರುಬ್ಕೋಬೇಕಾಗತ್ತೆ. ರುಬ್ಕೊಂಡಾಗ ಈ ರೀತಿ ಬರುತ್ತೆ. ಈ ಒಂದು ಹದ ನೋಡಿಕೊಂಡು ನೀವು ಮಾಡಿಕೊಂಡ್ರೆ ಸಾಕು. ಎನಿಹೌ ನಾವು ಬೇಯಿಸ್ಕೊಳ್ಳೋವಾಗ ಪುನಃ ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊಳ್ತೀವಿ, ಬಟ್ ಈ ಒಂದು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಸೊ ಈಗ ಈ ಒಂದು ಪೇಸ್ಟ್ ಏನು ಮಾಡಿಟ್ಕೊಂಡಿದ್ದೆ ಎತ್ತಿಟ್ಕೊಂಡಿದ್ದೀನಿ. ಈಗ ನಮಗೆ ಇನ್ನು ಬೇರೆ ಇಂಗ್ರೀಡಿಯೆಂಟ್ ಏನು ಬೇಕು ಪದಾರ್ಥ ಅಂತಂದರೆ ಸ್ವಲ್ಪ ಈರುಳ್ಳಿ, ಟೊಮೊಟೊ ಬೇಕಾಗುತ್ತೆ. ಈ ಪೇಸ್ಟ್ ಹೇಗೆ ಮಾಡಿದ್ವಿ ನೋಡಿದ್ದೀರಾ, ಅದನ್ನು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಮಸಾಲ ಪದಾರ್ಥ ಅಂತಂದರೆ ಪುಡಿ, ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಹಾಗೆ secret ingredient mutton masala, chicken masala ಪೌಡರ್ಗಳನ್ನು ನೀವು ಮಿಕ್ಸ್ ಮಾಡ್ಕೋಬೋದು, ಆಪ್ಷನಲ್. ಈಗ ನಾನು ಒಂದು ಪಾತ್ರೆ ಕಾಯಕ್ಕಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಈರುಳ್ಳಿ ನಾನೇನು ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ, ಹಾಗೆ ಒಂದು ಟೊಮೊಟೊ ಏನು ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊಳ್ತಾಯಿದ್ದೀನಿ. ಇದನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಆವಾಗ ಟೊಮೊಟೊ ನೀಟಾಗಿ ಬೆಂದಾದಮೇಲೆ ನೋಡಿ ಈ ರೀತಿ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ ಕಲರು. ಈ ರೀತಿ ಬೆಂದ್ರೇ ರುಚಿ ಚೆನ್ನಾಗಿ ಬರುತ್ತೆ. ಒಂದು ಸ್ಪೂನು ಧನಿಯಾ ಪೌಡರ್, ಒಂದು ಸ್ಪೂನ್ ಗರಂ ಮಸಾಲ ಪೌಡರ್, ಸ್ವಲ್ಪ ಖಾರದ ಪುಡಿ, ಹಾಗೆ ಮಟನ್ ಮಸಾಲ ಪೌಡರ್ ಸ್ವಲ್ಪ ಹಾಕ್ಕೊಳ್ತಾಯಿದ್ದೀನಿ. ಚಿಕನ್ ಮಸಾಲಾನು ನೀವು ಹಾಕ್ಕೊಬಹುದು. ಆ್ಯಂಡ್ ನಾವು ಏನು ರುಬ್ಬಿಟ್ಕೊಂಡಿದ್ವಲ್ಲ ಈ ಪೇಸ್ಟು, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಎಷ್ಟೇ ಎಷ್ಟು ಪದಾರ್ಥ ಬಳಸ್ತಾಯಿದ್ದೀನಿ ಆ್ಯಂಡ್ ಎಷ್ಟು ಮಸಾಲ ಆಗುತ್ತೆ ಅಂತ ನೀವೇ ಎಂಡಿಂಗಲ್ಲಿ ನೋಡಿ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರುಬ್ಬಿಟ್ಕೊಂಡಿರುವಂತಹ ಪೇಸ್ಟ್ ಮಿಶ್ರಣಕ್ಕೆ ಎಲ್ಲ ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪೌಡರ್ ಎಲ್ಲನೂ ನೀಟಾಗಿ ಹಿಡಿಬೇಕು, ಮಿಕ್ಸ್ ಆಗಬೇಕು. ಈಗ ನೀರನ್ನು ನೀವು ಬೆರೆಸ್ಕೊಳ್ಬೇಕಾಗತ್ತೆ. ಮಸಾಲೆ ಯಾವ ಹದಕ್ಕೆ ಬೇಕು ಆ ಹದಕ್ಕೆ ನೀವು ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ನೀರಾಗ್ಬಿಟ್ರೆ ತುಂಬ ನೀರು ನೀರಾಗಿ ರುಚಿ ಬರಲ್ಲ. ತುಂಬ ಗಟ್ಟಿ ಆದ್ರೂ ಒಂದು ಗೊಜ್ಜು ಗ್ರೇವಿ ಥರ ಆಗಿಬಿಡುತ್ತೆ. ಸೊ ನೋಡಿಕೊಂಡು ನೀವು ಹದ ಮಸಾಲೆ ಯಾವ ರೀತಿ ಸ್ಟ್ರೀಟ್ ಸೈಡ್, ರೋಡ್ ಸೈಡಲ್ಲಿ ಅಥವಾ ಹೊರಗಡೆ ತಿಂದಿರ್ತೀರ, ಹದ ಒಂದು ನಿಮಗೆ ಗೊತ್ತಿರುತ್ತೆ. ಅದಕ್ಕಿಂತ ಒಂದು ಸ್ವಲ್ಪ ಹೆಚ್ಚಾಗಿ ನೀರನ್ನು ಹಾಕ್ಕೊಳ್ಳಿ. ಯಾಕಂದರೆ ಕುದೀತಾ ಕುದೀತಾ ಅದು ಕ್ವಾಂಟಿಟಿ ಕಮ್ಮಿ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರನ್ನು ಹೆಚ್ಚು ಮಾಡ್ಕೊಳ್ಳಿ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ ಕಲರ್ಗೋಸ್ಕರ, ಆ್ಯಂಡ್ ಟೇಸ್ಟು ಇನ್ಕ್ರೀಸ್ ಆಗುತ್ತೆ. ಆ್ಯಂಡ್ ನಾವು ಬಟಾಣಿ ಬೇಯಿಸಿಟ್ಟಿದ್ದ ನೀರನ್ನ ಬಿಸಾಕೋದು ಬೇಡ ಅಂತ ಹೇಳಿದ್ನಲ್ಲ, ಸೊ ಆ ಒಂದು ನೀರನ್ನು, ಬಟಾಣಿ ಬೇಯಿಸಿ ಉಳಿಸಿದಂತಹ ನೀರು, ಮಿಕ್ಕಿದ ನೀರನ್ನು ಸಹ ಹಾಕ್ಕೊಂಡಿದ್ದೀನಿ. ರುಚಿ ಬರುತ್ತೆ ಬಟಾಣಿ ನೀರು ಹಾಕೋದ್ರಿಂದ. ಸೊ ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಕುದಿ ಬರಬೇಕು. ಈಗ ಬಟಾಣಿ ಸ್ವಲ್ಪ ನಾನು ಫುಲ್ ರುಬ್ಬಕ್ಕೆ ಹಾಕಿರಲಿಲ್ಲ, ಒಂದು ಕಪ್ನಷ್ಟು ಬಟಾಣಿನ ರುಬ್ಕೊಳ್ಳೋಕ್ಕೆ ಪೇಸ್ಟ್ಗೆ ಹಾಕ್ಕೊಂಡಿದ್ದು. ಇನ್ನು ಸ್ವಲ್ಪ ಬಟಾಣಿಗಳೆಲ್ಲ ಮಿಕ್ಕಿದೆ, ಸ್ವಲ್ಪ ಬಟಾಣಿನ ಇದರಲ್ಲೂ ಸಹ ಬೆರೆಸ್ಕೊಳ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬರ್ತಾ ಇದೆ ಅಂತಂದಾಗ ಕಲ್ಲರು ಆಟೋಮೆಟಿಕಲಿ ಚೇಂಜ್ ಆಗುತ್ತೆ, ಸ್ವಲ್ಪ ಗಟ್ಟಿ ಆಗುತ್ತೆ. ಇದು ಗೊತ್ತಾಗ್ತಿಲ್ಲ, ನಾನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಶಿಫ್ಟ್ ಮಾಡ್ಕೊಂಡಾಗ ನಿಮ್ಗೆ ನೀಟಾಗಿ ಗೊತ್ತಾಗ್ತಾಯಿದೆ. ಸೊ ಈ ಒಂದು ಹದ ಬಂದರೆ ಸಾಕು, ಮಸಾಲೆ ರೆಡಿಯಾಗಿರುತ್ತೆ. ಮಸಾಲೆ ರೆಡಿ ಆದರೆ ನಿಮಗೆ ಆಟೋಮೆಟಿಕಲಿ ಮಸಾಲೆ ಪೂರಿ ಮಾಡ್ಕೊಳ್ಳೋದು ಈಸಿ. ಪ್ಯಾಕೆಟಲ್ಲಿ ಪೂರಿಗಳು ಸಿಕ್ಕುತ್ತೆ. ಆ ಪೂರಿ ತಂದು ನೀಟಾಗಿ ಪ್ರೆಸ್ ಮಾಡಿ ಅದ್ರ ಮೇಲ್ಗಡೆ ಸ್ವಲ್ಪ ಬಟಾಣಿ ಹಾಕ್ಕೊಂಡು, ಮಸಾಲೆ ಹಾಕ್ಕೊಂಡು, ತುರಿದಿರುವಂತಹ ಕ್ಯಾರೆಟು, ಸೌತೆಕಾಯಿ, ಖಾರದ ಪುಡಿ ಚಿಟಿಕೆ, ಧನಿಯಾ ಪುಡಿ ಸ್ವಲ್ಪ ಚಿಟಿಕೆ, ಗರಂ ಮಸಾಲ ಸ್ವಲ್ಪ ಚಿಟಿಕೆ, ಉಪ್ಪನ್ನು ಹಾಕಿ ಸ್ವಲ್ಪ ಚೌಚು ಅಥವಾ ಸೇವ್ ಅದ್ರ ಮೇಲೆ ಉದುರಿಸಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮಸಾಲೆ ಪೂರಿ ರೆಡಿ ಆಗಿರುತ್ತೆ. ಮೇಯ್ನ್ ಈ ಒಂದು ವಿಡಿಯೋನಲ್ಲಿ ನಾನು ಮಸಾಲೆ ರೆಡಿ ಮಾಡ್ಕೊಳ್ಳೋದನ್ನು ತೋರಿಸಿರೋದು. ಸೊ ಈ ಒಂದು ಮಸಾಲೆ ರೆಡಿ ಆಗಿದ್ದರೆ ಇನ್ನು ಆಟೋಮೆಟಿಕಲಿ ಮಸಾಲೆ ಪೂರಿ, ಅದು ನಾನು ಹೇಳ್ದಾಗೆ ಪೂರಿ ಅಥವಾ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಸೇವ್, ಖಾರ, ಬೂಂದಿ ಎಲ್ಲ ಹಾಕ್ಕೊಂಡ್ರೆ ಮಸಾಲೆ ಪೂರಿ ರೆಡಿ ಆಗುತ್ತೆ. ಈ ಒಂದು ಮಸಾಲೆನ ನೀವು ಮನೇಲಿ ಟ್ರೈ ಮಾಡಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಬಂದಿತ್ತು, ರುಚಿ ಹೇಗಿತ್ತು ಅಂತ ನೀವು ಟೆಸ್ಟ್ ಮಾಡಿದಾಗಲೇ ನಿಮಗೆ ಗೊತ್ತಾಗುತ್ತೆ. ಸೊ ಇದನ್ನು ಟ್ರೈ ಮಾಡಿ ಮರಿಬೇಡಿ. ಆ್ಯಂಡ್ ಹಾಗೆ ನಾನು ನೀರು ದೋಸೆನೂ ಅಷ್ಟೇ, ನಾನು ಹೇಗಿತ್ತು ಅಂತ ತಿಳಿಸ್ಬೇಕಾಗಿತ್ತು. ಯಾಕಂತಂದರೆ ನಾನು ರೀಸೆಂಟಾಗಿ ಆಚೆ ತಿಂದಿದ್ದೆ, ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ ಅದನ್ನು ನೋಡಿ ಮನೇಲೂ ಅಷ್ಟೇ ನಾನು ಟ್ರೈ ಮಾಡಿದ್ದೆ. ನೀರು ದೋಸೆ ಯಾವ ರೀತಿ ಮಾಡೋದು ಅಂತ ನಾನೊಂದು ಪ್ರೀವಿಯಸ್ ವೀಡಿಯೋದಲ್ಲೂ ಸಹ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೀವು ಚೆಕ್ ಮಾಡಬಹುದು. ಇದೇ ರೀತಿ ನೀರು ದೋಸೆ ಹೇಗೆ ಬರುತ್ತೆ ಮನೆಯಲ್ಲೇ ಅಂತ ನೀವು ನೋಡ್ಕೋಬಹುದು. ನೋಡಿ ಎಷ್ಟು ಸಾಫ್ಟಾಗಿರುತ್ತೆ, ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ. ನೀರು ದೋಸೆ ಅಂತೂ ಮಂಗಳೂರು ಕಡೆ ಎಲ್ಲ ತುಂಬ ಸ್ಪೆಷಲ್ಲು. ಸೊ ನನಗಂತೂ ತುಂಬ ಇಷ್ಟ ನೀರು ದೋಸೆ. ಮೋಸ್ಟ್ ಆಫ್ the foods ನಾನೇನು ತೋರಿಸಿದ್ದೀನಿ ನನಗೆ ಇಷ್ಟವಾಗಿರೋದೇ ಇದರಲ್ಲಿ ಅಪ್ಲೋಡ್ ಮಾಡಿರೋದು. ನೀರು ದೋಸೆಗೆ ಕಾಂಬಿನೇಷನ್ ಶೇರ್ವಾ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಶೇರ್ವಾನೂ ಅಷ್ಟೇ ನಾನು ಯಾವ ರೀತಿ ಮಾಡೋದು, ನೀರು ದೋಸೆನೂ ಯಾವ ರೀತಿ ಮಾಡೋದು, ಎರಡೂ ವೀಡಿಯೋನೂ ನಾನು ಆಲ್ರೆಡಿ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈ ಒಂದು ಶೇರ್ವಾ ಮತ್ತು ನೀರು ದೋಸೆ ಯಾವ ರೀತಿ ಮಾಡೋದು ಅಂತ ನೀವು ನನ್ನ ಒಂದು ಪ್ರೀವಿಯಸ್ ವೀಡಿಯೋಗೆ ಹೋದರೆ ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ಶೇರ್ವಾಗೆ ಇನ್ನು ನಿಮಗೆ ಬಾಯ್ಲ್ಡ್ ರೈಸು ಅಷ್ಟೇ ಚೆನ್ನಾಗಿರುತ್ತೆ, ಅದು ತೋರಿಸ್ತೀನಿ. ಆ್ಯಂಡ್ ಅಂಜಲ್ ಫಿಶ್, ಇದು ಅಂಜಲ್ ಫಿಶ್ ಆಗಿರುತ್ತೆ. ಅಂಜಲ್ ಫಿಶ್ ತುಂಬ ಅಂದರೆ ತುಂಬ ರುಚಿ ಇರುತ್ತೆ ಆ್ಯಂಡ್ ಆರೋಗ್ಯಕ್ಕೂ ಮೀನು ಒಳ್ಳೆಯದು. ಆ್ಯಂಡ್ ಇದು ಬಾಂಗ್ಡಾ ಫಿಶ್, ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ಇದರ ಮೇಲ್ಗಡೆ ನಿಂಬೆಹಣ್ಣನ್ನು ಹಿಂಡಿ ತಿಂತಾಯಿದ್ದರೆ ರುಚಿ ತುಂಬ ಇರುತ್ತೆ. ಆ್ಯಂಡ್ ಇದಕ್ಕೆ ಮಸಾಲ ಯಾವ ರೀತಿ ಮಾಡೋದು ಅನ್ನೋದು ನನ್ನ ಪ್ರೀವಿಯಸ್ ವೀಡಿಯೋನಲ್ಲಿ ಇದು ಅಷ್ಟೇ ಫಿಶ್ ಫ್ರೈ ಯಾವ ರೀತಿ ಮಾಡೋದು ಅನ್ನೋದು ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವೀಡಿಯೋಸ್ನ ನೀವು ಚೆಕ್ ಮಾಡಬಹುದು. ನಾನು ಹೇಳ್ದಾಗೆ ಬಾಯ್ಲ್ಡ್ ರೈಸ್ ಶೇರ್ವಾಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಕಾಂಬಿನೇಷನ್ ಚೆನ್ನಾಗಿತ್ತು. ಸೊ ನೋಡೋದ್ರಲ್ಲ, ಮೇಯ್ನ್ ಇವತ್ತಿನ ಒಂದು ವೀಡಿಯೋದಲ್ಲಿ ಮಸಾಲೆ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಪ್ರೋತ್ಸಾಹ ನೀಡಿ. ನೀವು ಅಷ್ಟೇ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಪಕ್ಕಾ ಯಾವ ರೀತಿ ಟೇಸ್ಟ್ ಸಿಗುತ್ತೆ ನಿಮಗೆ ಮಸಾಲೆ ಪುರಿ ಅಂತ. ಆ್ಯಂಡ್ ತುಂಬ ಧನ್ಯವಾದಗಳು ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ. Thank you so much ವೀಕ್ಷಕರೇ.